ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ವೆಸ್ಟ್ ಬೆಂಗಾಲಲ್ಲಿರುವ ಒಬ್ಬ ಮಹಿಳೆಯ ಜೀವನದಲ್ಲಿ ನಡೆದಿರುವ ಒಂದು ಸತ್ಯ ಘಟನೆಯನ್ನು ವಿವರಿಸೋದಕ್ಕಿಂತ ಮೊದಲು ಬಾಬಾರವರೇ ಹೇಳಿದ್ದಾರೆ, ನನ್ನ ಚರಿತ್ರೆಯ ಗಾನವೇ ನಿನಗೆ ಶ್ರೇಯಸ್ಕರವೋ, ಅದು ಈ ಭೂಮಿಯ ಮೇಲೆ ನನ್ನ ಅವತಾರ ಕಾರ್ಯದ ಪರಿಪೂರ್ಣತೆಯೇ ಹೌದು. ಭಾವಸಹಿತವಾಗಿ ನನ್ನ ಚರ್ಯ, ಸೂಕ್ತಿ, ಗುಣಗಳನ್ನು ಮತ್ತು ವಿಭೂತಿಗಳ ಗಾನ ಮಾಡುವವರನ್ನು ನಾನು ಸಂಪೂರ್ಣವಾಗಿ ರಕ್ಷಿಸ್ತೀನಿ. ಶ್ರದ್ಧಾ ಭಕ್ತಿಗಳೊಂದಿಗೆ ನನ್ನನ್ನು ಆಶ್ರಯಿಸುವ ನನ್ನ ಭಕ್ತರಿಗೆ ನನ್ನ ಚರಿತ್ರೆಯ ಪಾರಾಯಣದಿಂದ ಸಂತೋಷ ಪ್ರಾಪ್ತವಾಗುತ್ತದೆ. ನನ್ನ ಮಾತನ್ನು ನಂಬಿ ಸಂಪೂರ್ಣವಾದ ವಿಶ್ವಾಸದಿಂದ ನನ್ನನ್ನು ಕೀರ್ತಿಸಿ ನನ್ನ ಲೀಲೆಗಳನ್ನು ಗಾನ ಮಾಡುವವರಿಗೆ ಸಂಪೂರ್ಣವಾದ ಆನಂದ ಮತ್ತು ಶಾಂತಿಯನ್ನು ನಾನು ನೀಡುತ್ತೀನಿ. ವಿಶ್ವಾಸದಿಂದ ನನ್ನನ್ನು ಕೀರ್ತಿಸಿ ಸಂಪೂರ್ಣವಾಗಿ ನನ್ನಲ್ಲಿ ಶರಣು ಹೊಂದಿ ಸದಾ ಸರ್ವದಾ ನನ್ನನ್ನೇ ಸ್ಮರಣೆ ಮಾಡಿ ಧ್ಯಾನಿಸುವವರಿಗೆ ಮೋಕ್ಷ ನೀಡುವುದೇ ನನ್ನ ವ್ರತ. ನನ್ನ ಲೀಲೆಗಳ ಮತ್ತು ನನ್ನ ಚರಿತ್ರೆಯ ಚಿಂತನೆಗೈದು ನನ್ನನ್ನೇ ಧ್ಯಾನಿಸುತ್ತಾ ನನ್ನಲ್ಲೇ ಭಕ್ತಿ ಇರಿಸಿ ನನ್ನ ನಾಮವನ್ನು ಜಪಿಸುವವರಿಗೆ ಸದಾ ರಕ್ಷಣೆಯಾಗಿ ನಾನೇ ನಿಲ್ಲುತ್ತೇನೆ. ಅವರ ಪಾಪಕರ್ಮಗಳನ್ನು ನಾನು ಭರಿಸುತ್ತೇನೆ, ಅವರಿಗೆ ಅವರು ಇಚ್ಛಿಸುವ ಜೀವನವನ್ನು ಕರುಣಿಸುತ್ತೇನೆ ಅಂತ ಹೇಳಿ ಸ್ವಯಂ ಅವರೇ ನುಡಿದಿದ್ದಾರೆ ಸ್ನೇಹಿತರೆ. ಇದೇ ರೀತಿ ಇವರು ವೆಸ್ಟ್ ಬೆಂಗಾಲಲ್ಲಿರುವ ಈ ಮಹಿಳೆ ಕೂಡ ಬಾಬಾರವರನ್ನು ಮೊದಲಿಗೆ ನಂಬ್ತಿರ್ಲಿಲ್ಲ. ಇವರು ಕೃಷ್ಣನ ಆರಾಧಕರಾಗಿದ್ದರು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಇವರು ಟಿ ವಿಯನ್ನು ನೋಡ್ತಾ ಇರಬೇಕಾದ್ರೆ ಅದರಲ್ಲಿ ಬಾಬಾರವರ ಒಂದು ಪಿಕ್ಚರ್ ಬರ್ತಾಯಿತ್ತು, ಅಂದರೆ ಫಿಲಮ್ ಬರ್ತಾಯಿತ್ತು. ಅದನ್ನು ನೋಡಲಿಕ್ಕೆ ಆಗ ಇವರಿಗೆ ಆ ಫಿಲಮನ್ನು ನೋಡಬೇಕು ಅಂತೇಳಿ ಅನ್ನಿಸ್ತು. ಇದ್ದಕ್ಕಿದ್ದ ಹಾಗೆ ಕಾರಣ ಇಲ್ಲದೆ ಏನು ನಡೆಯೋದಿಲ್ಲ ಅಂತಾರಲ್ಲ, ಅಂದರೆ ಯಾರೇ ಆಗಲಿ ನಮ್ಮ ಜೀವನವನ್ನು ಪ್ರವೇಶ ಮಾಡಬೇಕಾದ್ರೆ ಅದಕ್ಕೆ ಒಂದು ಬಲವಾದ ಕಾರಣ ಇರುತ್ತೆ, ಸಮಯ ಕೂಡ ಕೂಡಿ ಬಂದಿರಬೇಕು, ಆಗ ಮಾತ್ರ ನಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ತಿರುವು ಸಿಗುತ್ತೆ ಅಂತಾರಲ್ಲ, ಆ ರೀತಿಯಾಗಿ ಇವರು ಕೂಡ ಆ ಫಿಲಮನ್ನು ನೋಡಲಿಕ್ಕೆ ಶುರು ಮಾಡಿದ್ರಂತೆ. ಹಾಗೆ ಒಂದು ದಿನ ನೋಡಿದರು, ಟಿ ವಿಲಿ ಹಾಕಿದ್ರು ಅಂತ ಹೇಳಿ. ಎರಡನೇ ದಿನ ಕೂಡ ಇವರಿಗೆ ಅದೇ ಫಿಲ್ಮನ್ನು ನೋಡಬೇಕು ಅಂತೇಳಿ ಮತ್ತೆ ಅನಿಸ್ತಂತೆ. ಹಾಗಾಗಿ ಫೋನಲ್ಲಿ ಡೌನ್ಲೋಡ್ ಮಾಡಿಕೊಂಡ್ರು, ಮತ್ತೆ ಅದೇ ಫಿಲ್ಮನ್ನು ನೋಡಿದರು. ಹೀಗೆ ಒಂಬತ್ತು ದಿನಗಳ ಕಾಲ ಬಾಬಾರವರ ಆ ಫಿಲಮನ್ನು ಇವರು ನೋಡಿದ್ದಾರೆ. ಎಷ್ಟು ನೋಡಿದರೂ ನೋಡಬೇಕು ಅಂತಲೇ ಅನಿಸ್ತಾ ಇದೆ. ಅವ್ರ ಮುಖವನ್ನಾಗಿರ್ಬೋದು, ಆ ಫಿಲಮಲ್ಲಿ ಅವ್ರು ಮಾತನಾಡುವ ವೈಖರಿ, ಉಪದೇಶಗಳಾಗಿರ್ಬೋದು, ಇವೆಲ್ಲವೂ ಇವರಿಗೆ ಬಹಳ ಅಂದರೆ ಬಹಳ ಅಚ್ಚುಮೆಚ್ಚಾಗಿದ್ದಾವೆ. ಒಟ್ಟಾರೆಯಾಗಿ ಈ ರೀತಿಯಾಗಿ ಬಾಬಾರವರ ಉಪದೇಶಗಳು ಹಾಗೆ ಬಾಬಾರವರ ಮುಖ ಇವರನ್ನು ಈ ರೀತಿಯಾಗಿ ಆಕರ್ಷಣೆ ಮಾಡ್ತು. ಹೇಳಬೇಕು ಅಂದರೆ ಇವರು ಕೃಷ್ಣನ ಆರಾಧಕರಾಗಿದ್ರಂತೆ. ಇವರಿಗೆ ಎರಡನೇ ಕ್ಲಾಸ್ ಇದ್ದಾಗಿಂದನೂ ಆಗಾಗ ಇವರ ಕನಸಲ್ಲಿ, ಇಲ್ಲಿಯವರೆಗೂ ಆಗಾಗ ಇವರ ಕನಸಲ್ಲಿ ಒಂದು ಮಸೀದಿ ಹಾಗೆ ಒಂದು ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಒಬ್ಬರು ಫಕೀರರು ಬರ್ತಿದ್ರಂತೆ. ಆದರೆ ಮುಖ ಸ್ಪಷ್ಟವಾಗಿ ಇವತ್ತಿಗೂ ಇವರಿಗೆ ಕಾಣಿಸಿರ್ಲಿಲ್ಲಂತೆ ಸ್ನೇಹಿತರೆ. ಈ ರೀತಿಯಾಗಿ ಯಾವಾಗಲೂ ಆ ದೃಶ್ಯ ಕಾಣಿಸ್ತಿತ್ತಂತೆ. ಇವರು ಅವ್ರ ಗಂಡನ ಹತ್ರ ಕೂಡ ಈ ವಿಚಾರವನ್ನು ಹೇಳ್ಕೊಂಡಿದ್ರಂತೆ ಸ್ನೇಹಿತರೆ. ಅವ್ರ ಮನೇಲೂ ಕೂಡ ಇವರು ಆಗಾಗ ಆ ವಿಚಾರವನ್ನು ಹೇಳ್ತಾ ಇದ್ರಂತೆ. ಆಗ ಅವರೆಲ್ಲರೂ ಯಾವುದೋ ಗುರುಗಳ ಆಶೀರ್ವಾದ ನಿನ್ನ ಮೇಲಿದೆ ಅಂತೇಳಿ ಈ ರೀತಿಯಾಗಿ ಹೇಳ್ತಿದ್ರಂತೆ ಸ್ನೇಹಿತರೆ. ಅಷ್ಟೇ, ಎರಡನೇ ಕ್ಲಾಸಿಂದ ಇಲ್ಲಿವರೆಗೂ ಈಗ ಮದುವೆ ಆಗಿದೆ, ಮದುವೆ ಆಗಿ ಹತ್ತು ವರ್ಷ ಆಗಿದೆ, ಮಕ್ಕಳಿಲ್ಲ ಇವರಿಗೆ, ಇವರಿಬ್ಬರೇ ಗಂಡ ಹೆಂಡತಿ ಇದ್ದಿದ್ದಂತೆ. ಇಂಥ ಸಂದರ್ಭದಲ್ಲಿ ಇವರು ಮತ್ತೆ ಮತ್ತೆ ಅದೇ ಕನಸನ್ನು ಕಾಣಲಿಕ್ಕೆ ಶುರು ಮಾಡಿದರು. ಇದ್ದಕ್ಕಿದ್ದ ಹಾಗೆ ಒಂದು ದಿನ ಟಿ ವಿ ನೋಡಬೇಕಾದ್ರೆ ಇವರಿಗೆ ಬಾಬಾರವರ ಫಿಲ್ಮ್ ಆಕರ್ಷಣೆ ಮಾಡ್ತೋ ಅದಕ್ಕೆ ತಕ್ಕ ಹಾಗೆ ಒಂಬತ್ತು ಬಾರಿ ಆ ಫಿಲಮನ್ನು ಒಂಬತ್ತು ದಿನಗಳ ಕಾಲ ನೋಡಿದರು. ಈ ರೀತಿ ಆದಮೇಲೆ ಇವರು ಬಾಬಾರವರ ಹತ್ರ ಒಂದು ಪ್ರಶ್ನೆಯನ್ನು ಮಾಡಿದ್ರಂತೆ. ಅಂದರೆ ನೋಡ್ತಾ ಇರ್ಬೇಕಾದ್ರೆ, ಯಾಕೋ ಏನೋ ಗೊತ್ತಿಲ್ಲ, ನಾನು ತುಂಬ ಕೃಷ್ಣನನ್ನು ನಂಬ್ತೀನಿ, ಆದರೆ ಯಾಕೋ ಏನೋ ನಿಮ್ಮನ್ನು ನೋಡಿದಾಗಿಂದ ನನಗೆ ಕೃಷ್ಣನನ್ನೇ ನೋಡ್ದಂಗಾಗತ್ತೆ, ನಿಮ್ಮನ್ನೇ ಪೂಜೆ ಮಾಡಬೇಕು ಅನ್ಸುತ್ತೆ, ನಿಮ್ಮ ಕಡೆನೇ ನನಗೆ ಒಲವು ಮೂಡ್ತಾ ಇದೆ, ಏನೋ ಅಂತ ಗೊತ್ತಿಲ್ಲ, ನಾನು ತುಂಬ ಅಂದರೆ ತುಂಬ ನಿಮ್ಮನ್ನು ಹಚ್ಕೊಂಡ್ಬಿಟ್ಟಿದ್ದೀನೇನೋ ಈ ಒಂಬತ್ತು ದಿನಗಳಲ್ಲಿ ಅಂತೇಳಿ ನಂಗೆ ಅನಿಸ್ತಾ ಇದೆ. ಬಿಟ್ಟಿರೋಕ್ಕೆ ಆಗೋದೇ ಇಲ್ಲ, ನಿಮ್ಮನ್ನು ನೋಡದೇ ಇರೋಕ್ಕೆ ಆಗೋದೇ ಇಲ್ಲ ಅನ್ನೋಷ್ಟು ನಾನು ನಿಮ್ಮನ್ನು ಹಚ್ಕೊಂಡ್ಬಿಟ್ಟಿದ್ದೀನಿ. ಈ ರೀತಿ ಆಗ್ಬಿಟ್ಟಿದೆ, ಯಾಕೆ ಏನು ಅಂಥೇಳಿ ನನಗೆ ಗೊತ್ತಿಲ್ಲ. ನಾನು ಕೃಷ್ಣನನ್ನು ಪೂಜೆ ಮಾಡ್ತೀನಿ, ಆದರೂ ಕೂಡ ಈ ರೀತಿಯ ಅನುಭೂತಿ ನನಗೆ ಯಾವಾಗಲೂ ಆಗಿರಲಿಲ್ಲ. ಕೃಷ್ಣನ ಮೇಲೂ ನನಗೆ ತುಂಬಾ ಭಕ್ತಿ ಇದೆ, ಆದರೆ ನಿಮ್ಮನ್ನು ನೋಡಿದಾಗಿಂದ, ನಿಮ್ಮ ಆ ಫಿಲಮನ್ನು ನೋಡಿ ಈ ರೀತಿಯಾಗಿ ನಾನು ಪ್ರೇರಣೆಗೊಂಡಾಗಿಂದ ನನಗೆ ಯಾಕೋ ಏನೋ ನಿಮ್ಮನ್ನು ನೋಡದೆ ಇರೋಕ್ಕಾಗೋದಿಲ್ಲ ಅಂತೇಳಿ ಇವರಿಗೆ ಅನ್ನಿಸ್ತಂತೆ ಸ್ನೇಹಿತರೆ. ಈ ರೀತಿ ಆದಮೇಲೆ ಇವರು ಒಂದು ದಿನ ಪೇಟೆಗೆ ಹೋಗಿದ್ರಂತೆ. ಪೇಟೆಗೆ ಹೋದಾಗ ಅಲ್ಲಿ ಇದ್ದಕ್ಕಿದ್ದ ಹಾಗೆ ಯಾವಾಗಲೂ ಇವರಿಗೆ ಫೋಟೋನೇ ಕಾಣಿಸಿಲ್ಲ, ಬಾಬಾರವರ ಫೋಟೋನೂ ಕಾಣಿಸಿಲ್ಲ, ಮೂರ್ತಿನೂ ಕಾಣಿಸಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ಒಬ್ಬರು ಯಾರೋ ಬಿಳಿ ಬಟ್ಟೆಯನ್ನು ಧರಿಸ್ತೋರೆ, ಯಾರೋ ಒಬ್ಬರು ಫಕೀರರೇ, ನೀನು ಹತ್ತು ರೂಪಾಯಿ ಕೊಡು ನೀನು ಅಂತ ಹೇಳಿ ಕೇಳಿದ್ರಂತೆ ಮಧ್ಯದಾರಿಯಲ್ಲಿ. ಇವರಿಗೆ ಆ ಥರ ಕೊಡೋದು ಅಂದರೆ ಇಷ್ಟ ಇಲ್ಲ, ಯಾಕಂದರೆ ನೀವು ಆ ರೀತಿ ಈ ರೀತಿ ದುಡ್ಡು ಕೇಳಬಾರ್ದು, ದುಡ್ಕೊಂಡು ತಿನ್ನಬೇಕು, ಈ ರೀತಿಯಾಗಿ ಇನ್ನೊಬ್ಬರಿಗೆ ದುಡ್ಡು ಕೇಳಬಾರ್ದು ಅಂತೇಳಿ ಇವ್ರು ಯಾವಾಗಲೂ ಎಲ್ಲರಿಗೂ ಹೇಳ್ತಿದ್ರಂತೆ. ಆದರೆ ಅವರನ್ನು ನೋಡ್ತಾ ಇದ್ದ ಹಾಗೆ ಇವ್ರಿಗೇನೋ ಒಂಥರ ಅನ್ಸ್ಬಿಡ್ತಂತೆ. ಹತ್ತು ರೂಪಾಯಿ ಕೊಡು ಅಂತೇಳಿ ಕೇಳಿದಾಗ ಹತ್ತು ರೂಪಾಯಿನ ತಮ್ಮ ವೆನೈಟಿ ಬ್ಯಾಗಿಂದ ತೆಗೆದು ಕೊಟ್ರಂತೆ. ಆಗ ಅವರು ತಮ್ಮ ಜೋಳಿಗೆಯಿಂದ ಇವರಿಗೆ ಒಂದು ಮೂರ್ತಿಯನ್ನು ಉದಿ ಪ್ರಸಾದವನ್ನು ಕೊಟ್ರಂತೆ. ಇದನ್ನು ತಗೊಂಡೋಗಿ ಮನೆಯಲ್ಲಿಟ್ಟು ಪೂಜೆ ಮಾಡು, ನೀರಲ್ಲಿ ಚಿಟಿಕೆ ಉದಿಯನ್ನು ಬೆರೆಸಿ ಸೇವನೆ ಮಾಡು, ಹಾಗೆ ಹಣೆಯಲ್ಲಿ ಧಾರಣೆ ಮಾಡು, ಒಂದು ವರ್ಷದೊಳಗೆ ನೀನೇ ಹುಡುಕಿ ನನ್ನ ಬಳಿ ಬರ್ತೀಯಾ, ಅದು ನಿನಗೆ ಅರಿವಿಗೆ ಬರುತ್ತೆ. ಈ ರೀತಿಯಾಗಿ ಒಗ್ಗೂಟಾಗುಟಾಗಿ ಮಾತಾಡಿದರು ಅವರು ಹೊರಟ್ರಂತೆ ಸ್ನೇಹಿತರೆ. ಇವರಿಗೂ ಮೊದಲಿಗೆ ಅನಿಸಿದೆ ತಗೊಂಡು ಹೋಗ್ಲೋ ಬೇಡ ಅಂತೇಳಿ. ಆದರೂ ಇವರು ಒಂಬತ್ತು ದಿನಗಳ ಕಾಲ ಆ ಬಾಬಾರವರ ಫಿಲ್ಮ್ ಕೂಡ ನೋಡಿಬಿಟ್ಟಿದ್ರಲ್ಲ, ಒಟ್ಟಾರೆಯಾಗಿ ಅವರನ್ನು ಬಿಟ್ಟಿರೋಕ್ಕಾಗೋಲ್ಲ ಅನ್ನೋ ಹಂತದಲ್ಲಿ ಇವರಿದ್ರಲ್ಲ, ಹಾಗಾಗಿ ಅವರಿಗೆ ತುಂಬ ಖುಷಿ ಆಯ್ತಂತೆ. ಹಾಗಾಗಿ ಅವರು ಬಾಬಾರವರ ಮೂರ್ತಿಯನ್ನು ತಂದರು, ಮನೇಲಿಟ್ಟರು. ಕೃಷ್ಣನ ವಿಗ್ರಹ ಇತ್ತು ಅವ್ರ ಮನೇಲಿ, ಅದರ ಪಕ್ಕ ಬಾಬಾರವರ ವಿಗ್ರಹವನ್ನು ಕೂಡ ಇಟ್ಟು ಅದಕ್ಕೂ ಕೂಡ ನನ್ನ ವೀಡಿಯೋಗಳನ್ನು ಇವರಾಗಲೇ ನೋಡಲಿಕ್ಕೆ ಶುರು ಮಾಡಿದ್ರಂತೆ. ಹಾಗೆ ನಾನು ಹೇಗೆ ತಿಳಿಸಿದ್ದೀನಲ್ಲ ಸರಳವಾಗಿ ಪೂಜೆ ನಾ ಮಾಡೋ ಪೂಜೆನೆಲ್ಲ ನೋಡಿದಾರಂತೆ ಇವರು. ಹಾಗೆ ಇವರು ಕೂಡ ಶುದ್ಧವಾದ ನೀರು, ರೋಸ್ ವಾಟರು, ಹಾಲು, ತಮ್ಗೆ ಹೇಗೆಲ್ಲ ಅನಿಸುತ್ತೋ ಅದೇ ಭಕ್ತಿ ಭಾವದಿಂದ ಕೃಷ್ಣನಿಗೆ ಹೇಗೆ ಅಭಿಷೇಕ ಮಾಡ್ತಾ ಇದ್ರಲ್ಲ ಅದೇ ರೀತಿ ಅಭಿಷೇಕ ಮಾಡಿ ತುಳಸಿ, ಕಡಲೆಕಾಳಿನ ಹಾರ ಎಲ್ಲ ಧೂಪ ದೀಪ ನೈವೇದ್ಯವನ್ನು ಕೊಟ್ಟು ಪೂಜೆ ಮಾಡಲಿಕ್ಕೆ ಶುರು ಮಾಡಿದ್ರಂತೆ ಸ್ನೇಹಿತರೆ. ಈ ರೀತಿಯಾಗಿ ಅವರು ರಾತ್ರಿ ಮಲಗಿದಾಗ ಮತ್ತೆ ಒಂದು ಕನಸು ಬಿತ್ತಂತೆ, ನಾನು ಆದಷ್ಟು ಬೇಗನೆ ನಿನ್ನನ್ನು ಕರೆಸ್ಕೊಳ್ತೀನಿ ಅಂತೇಳಿ. ಅದೇ ಮಸೀದಿ, ಅದೇ ಫಕೀರರು ಕಾಣಿಸ್ಕೊಂಡ್ರಂತೆ, ಆದರೆ ಮುಖ ಮಾತ್ರ ಕಾಣಿಸ್ಕೊಂಡಿಲ್ಲ. ನಾನು ನಿನ್ನನ್ನು ಆದಷ್ಟು ಬೇಗ ನಾನಿರುವ ಜಾಗಕ್ಕೆ ಕರೆಸ್ಕೊಳ್ತೀನಿ, ನೀನು ನನ್ನನ್ನು ನೋಡ್ತೀಯ, ಆಗ ನೀನು ಅದರ ಅನುಭವವನ್ನು ಹಂಚ್ಕೊಳ್ತೀಯ, ನೀನು ನನ್ನ ಬಳಿಗೆ ಒಂದು ವರ್ಷದೊಳಗೆ ಬರುವಂತೆ ನಾನೇ ಮಾಡ್ಕೊಳ್ತೀನಿ ಅಂತಲೂ ಕೂಡ ಇವರು ಹೇಳಿದ್ರಂತೆ ಸ್ನೇಹಿತರೆ. ಈ ರೀತಿಯಾಗಿ ಕನಸಾಯ್ತಂತೆ ಇವರಿಗೆ. ಬೆಳಗ್ಗೆ ಎದ್ದ ತಕ್ಷಣ ಕನಸು ಕೂಡ ಒಗಟು ಒಗಟಾಗಿತ್ತು, ಏನು ಅಂತನೂ ಅರ್ಥ ಆಗಲಿಲ್ಲ. ಮೂರ್ತಿ ಸಿಕ್ಕಿದ್ದಕ್ಕೂ, ಬಾಬಾ ಪೂಜೆ ಮಾಡ್ತಾ ಇರೋದಕ್ಕೂ, ವರ್ಷದೊಳಗೆ ನೀನೇ ನನ್ನನ್ನು ಹುಡುಕಿ ಬರ್ತೀಯಾ ಅನ್ನೋದಕ್ಕೂ ಎಲ್ಲವೂ ಏನೋ ಒಂಥರ ಗೊಂದಲ. ಆದರೂ ಕೂಡ ಇವರು ಇದೇ ರೀತಿ ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡಿದ್ರಂತೆ. ಈ ಈ ರೀತಿ ಆದಮೇಲೆ ಅವರು ಒಂದು ದಿನ ಮತ್ತೆ ಅದೇ ಫಿಲ್ಮನ್ನು ನೋಡಲಿಕ್ಕೆ ಶುರು ಮಾಡಿದ್ರಂತೆ. ಮತ್ತೆ ನೋಡಬೇಕು ಅಂತ ಅನಿಸ್ತಂತೆ.
ಆಗ ಅವರು ಇದ್ದಕ್ಕಿದ್ದ ಹಾಗೆ ಬಾಬಾರವರಿಗೆ ಈ ರೀತಿಯಾಗಿ ಮಾತಾಡಿದ್ರಂತೆ. ಬಾಬಾರವರ ಜೊತೆ ಮೊದಲನೇದಾಗಿ ಈ ರೀತಿಯಾಗಿ ಮಾತಾಡಿದ್ರಂತೆ. ಬಾ ಮೊದಲು ಅವರು ಬಾಬಾರವರ ಜೊತೆ ಮಾತಿಗೆ ಇಳಿದ್ರಂತೆ. ಅಂದರೆ ನಿಮಗಿಷ್ಟು ವಯಸ್ಸಾಗಿದೆ, ನಿಜವಾಗ್ಲೂ ನೀವು ಪವಾಡಗಳನ್ನು ಮಾಡಿದ್ರಾ, ನಿಮ್ಮ ಲೀಲೆಗಳನ್ನು ತೋರಿಸಿದ್ರ ಈ ಜಗತ್ತಿಗೆ, ನೀವು ಅಷ್ಟೊಂದು ಮಹಿಮರ, ಮಹಿಮಾನ್ವಿತರ, ನಿಮ್ಮಲ್ಲಿ ಕೃಷ್ಣನ ಶಕ್ತಿಗಳಿದಾವ, ನೀವು ಕೃಷ್ಣನ ಸಬ್ಕಾ ಮಾಲೀಕ್ ಏಕೈ ಅಂತ ಹೇಳ್ತೀರಲ್ಲ, ಖಂಡಿತವಾಗಿಯೂ ಎಲ್ಲರ ದೇವರು ಒಬ್ಬನೇ, ನೀವು ನಿಜವಾದ ಗುರುವಾ, ಏನು ಎತ್ತ? ನನಗೆ ಪ್ರಶ್ನೆಗಳಿಗೆ ಉತ್ತರ ಬೇಕು. ಈ ಪ್ರಶ್ನೆಗೆ ಉತ್ತರ ನಾನು ನನ್ನ ಮಗುವಿನ ಮೂಲಕ ಕೇಳ್ತಾ ಇದ್ದೀನಿ. ನನಗೆ ಜೀವನದಲ್ಲಿ ಮೊದಲಿಗೆ ಒಂದೇ ಆಸೆ ಇತ್ತು, ನನಗೆ ಮೋಕ್ಷ ಸಿಗಬೇಕು ಈ ಜನ್ಮದಲ್ಲಿ ಅಂತ ಹೇಳಿ ಆಸೆ ಇತ್ತು. ಆದರೆ ಮದುವೆ ಆದ ನಂತರ ನನಗೆ ಮಕ್ಕಳಾಗಲಿಲ್ಲ. ಹಾಗಾಗಿ ನಾನು ಒಂದು ಮಗುವಿಗಾದರೂ ಜನ್ಮ ಕೊಡಬೇಕು ಅಂಥೇಳಿ ಎರಡನೇ ಆಸೆ ನನ್ನಲ್ಲಿ ಶುರುವಾಗಿದೆ. ಹಾಗಾಗಿ ನೀವು ನನಗೆ ಎರಡನ್ನೂ ಕೊಡಬಲ್ಲರಾ ಅಂತ ಹೇಳಿ ಅವರು ಮಾತಿಗಿಳಿದ್ರಂತೆ. ಅದೇ ಪ್ರಕಾರ ನೀವು ನನ್ನ ಜೀವನದಲ್ಲಿ ಬಂದಿದ್ದೀರಾ, ಆಕಸ್ಮಿಕವಾಗಿ ಬಂದಿಲ್ಲ ಅಂತ ಹೇಳಿ ಅನಿಸುತ್ತೆ ಅಂಥೇಳಿ ನಾನು ಮನಗಂಡಿದ್ದೀನಿ. ಯಾಕಂದರೆ ಇವರು ವಿಡಿಯೋಗಳಲ್ಲಿ ತುಂಬ ಸರಿ ಹೇಳಿದ್ದಾರೆ, ಬಾಬಾ ಯಾರ ಜೀವನವನ್ನು ಕಾರಣವಿಲ್ಲದೆ ಪ್ರವೇಶ ಮಾಡೋದಿಲ್ಲ ಅಂತೇಳಿ. ಹಾಗಾಗಿ ನಾನು ನಂಬ್ತೀನಿ, ಅವ್ರು ಹೇಳಿರೋ ಮಾತನ್ನು ನಂಬ್ತೀನಿ. ನೀವು ನನ್ನ ಜೀವನವನ್ನು ಕಾರಣವಿಲ್ಲದೆ ಪ್ರವೇಶ ಮಾಡಿಲ್ಲ ಅಂದರೆ ಯಾವುದೋ ಒಂದು ಕಾರಣ ಬಿಟ್ಕೊಂಡೇ ನೀವು ನನ್ನ ಜೀವನದಲ್ಲಿ ಬಂದಿದ್ದೀರ. ಅದಕ್ಕೆ ನನಗೆ ಒಂದು ಸಾಕ್ಷಿ ಬೇಕು. ನಾನು ಈ ರೂಪದಲ್ಲಿ ಕೇಳ್ತಾ ಇದ್ದೀನಿ, ನನಗೆ ಒಂದು ಮಗುವಿಗೆ ಜನ್ಮ ಕೊಡಬೇಕು ಅಂತೇಳಿ ತುಂಬ ಆಸೆ ಇದೆ. ನಾನು ನನ್ನ ಗಂಡ ಮಾತ್ರ ಇಲ್ಲಿರೋದು. ಹಾಗಾಗಿ ನಮಗೊಂದು ಮಗು ಬೇಕು ಅಂತೇಳಿ ನಮಗೆ ಅನಿಸ್ತಾ ಇದೆ. ಆದರೆ ನಾನು ಎಲ್ಲ ರೀತಿಯಲ್ಲೂ ಟೆಸ್ಟ್ ಮಾಡಿಸಿದಾಗ ನಮಗೆ ಡಾಕ್ಟ್ರ್ ಹೇಳಿದ್ದಾರೆ, ನಿಮ್ಗೆ ಯಾವುದೇ ಕಾರಣಕ್ಕೂ ಮಕ್ಕಳಾಗೋದಿಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. ಹಾಗಾಗಿಯೇ ನಾನು ಬಲವಾದ ನಂಬಿಕೆಯಿಂದ ನಿಮ್ಮೆದುರಿಗೆ ಈ ಪ್ರಶ್ನೆನ ಇಡ್ತಾ ಇದ್ದೀನಿ. ಅಂದರೆ ನನಗೆ ಮಕ್ಕಳಾಗೋದಿಲ್ಲ ಅಂತೇಳಿ ಡಾಕ್ಟ್ರು ಕೂಡ ಹೇಳಿದ್ದಾರೆ, ನನಗೂ ಕೂಡ ಕನ್ಫರ್ಮ್ ಆಗಿದೆ, ಅದರಲ್ಲಿ ನನಗೆ ಯಾವುದೇ ರೀತಿ ಸಂದೇಹ ಇಲ್ಲ. ಆದರೆ ನೀವು ನಿಜವಾಗ್ಲೂ ಪವಾಡವನ್ನು ಮಾಡ್ತೀರಾ, ನೀವು ನಿಜವಾಗ್ಲೂ ಭಗವಂತನ ಅವತಾರವೇ, ನೀವೇ ಭಗವಂತ. ಈ ರೀತಿ ಅವತಾರದಲ್ಲಿ ಬಂದು, ಈ ಗುರುವಿನ ಅವತಾರದಲ್ಲಿ ಬಂದು ಈ ಜಗತ್ತಿಗೆ ಬೆಳಕನ್ನು ಕೊಡ್ತಾ ಇದ್ದೀರಾ. ದೇವರು ನೀವೇ, ಗುರುವು ನೀವೇ, ಎಲ್ಲವೂ ನೀವೇ ಅಂತೇಳಿ ನಾನು ನಂಬಬೇಕು ಅಂದರೆ ನನಗೆ ಒಂದು ಮಗು ಆಗಬೇಕು ಅಂತ ಹೇಳಿ ಈ ರೀತಿಯಾಗಿ ಇವರು ಒಂದು ಷರತ್ತನ್ನು ಇಟ್ರಂತೆ. ಇದು ಷರತ್ತಂತಲೇ ಅಂದ್ಕೊಳ್ರಿ, ಅಂದರೆ ಚಾಲೆಂಜ್ ಅಂತಲೇ ಅಂದ್ಕೊಳ್ರಿ. ನಾನು ನಿಮಗೆ ಚಾಲೆಂಜ್ ಮಾಡ್ತಾಯಿದ್ದೀನಿ, ನನಗೆ ಮಕ್ಕಳಾಗೋದಿಲ್ಲ ಅಂತ ಡಾಕ್ಟ್ರ್ ಹೇಳಿದ್ದಾರೆ, ನನಗೂ ಅದು ಮನವರಿಕೆ ಆಗಿದೆ, ನನಗಾಗೋದಿಲ್ಲ ಅಂಥೇಳಿ ನಾನು ಕೂಡ ಅದನ್ನು ಒಪ್ಕೊಂಡೇ ಜೀವನ ಮಾಡ್ತಾಯಿದ್ದೀನಿ. ಆದರೆ ಇದ್ದಕ್ಕಿದ್ದ ಹಾಗೆ ನೀವು ನನ್ನ ಜೀವನದಲ್ಲಿ ಈ ರೀತಿಯಾಗಿ ಬಂದಿದ್ದೀರಾ ಅಂದರೆ ಅದು ಕಾರಣವಿಲ್ಲದೆ ಬರೋದಿಲ್ಲ ಅಂಥೇಳಿ ಇವರು ವಿಡಿಯೋದಲ್ಲಿ ತುಂಬ ಹೇಳಿದ್ದಾರೆ. ಹಾಗಾಗಿ ಅದೇ ಪ್ರಶ್ನೆಯನ್ನು ನಾನು ಇಟ್ಕೊಂಡು ಆ ಕಾರಣವಿಲ್ಲದೆ ನೀವು ಬಂದಿಲ್ಲ ಅನ್ನೋದಾದರೆ ನನಗೊಂದು ಮಗು ಬೇಕು, ನನಗೊಂದು ಮಗು ಬೇಕು, ಈ ರೀತಿಯಾಗಿ ಇವರು ಪ್ರಶ್ನೆ ಇಟ್ಟರಂತೆ. ನಿಮ್ಮ ಹನ್ನೊಂದು ವಚನಗಳನ್ನು ಕೂಡ ನಾನು ಕೇಳಿದ್ದೀನಿ, ಅದರಲ್ಲಿ ನೀವೇ ಹೇಳಿದ್ದೀರಾ, ಎಂಥದ್ದೇ ಪಾಪ ಇರಲಿ ನಾನು ಭರಿಸ್ತೀನಿ, ನಿನ್ನ ಜೀವನದಲ್ಲಿ ನೀನು ಇಚ್ಛಿಸಿದ ಇಚ್ಛೆಗಳನ್ನು ಈಡೇರಿಸ್ತೀನಿ ಅಂತೇಳಿ ನೀವು ಅದರಲ್ಲಿ ಹೇಳಿದ್ದೀರಲ್ಲ. ಆ ಮಾತುಗಳಲ್ಲಿ ನೀವು ಸಚೇತವಾಗಿ ನಿಂತಿದ್ದೀರಾ ಅಂತ ಕೂಡ ಇವರು ಕೂಡ ಎಷ್ಟೋ ಭರವಸೆಗಳನ್ನು ತುಂಬ್ತಾ ಇದ್ದಾರೆ. ಅದೇ ಪ್ರಕಾರ ನಾನು ಕೂಡ ಒಂದು ಭರವಸೆಯಿಂದ ನಿಮ್ಮಲ್ಲಿ ಯಾಚನೆ ಮಾಡ್ತಾ ಇದ್ದೀನಿ, ನನಗೆ ಒಂದು ಮಗು ಬೇಕು. ನನ್ನ ಮನೆಯನ್ನು ನೀವು ಪ್ರವೇಶ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ. ನನ್ನ ಕನಸಲ್ಲೂ ಕೂಡ ನಿಮ್ಮ ಮೂರ್ತಿನ ತೊಗೊಂಡು ಬರ್ತೀನಿ ಅಂತೇಳಿ ನಾನು ಯಾವತ್ತೂ ಅಂದ್ಕೊಂಡೇ ಇರಲಿಲ್ಲ. ಅಂಥದ್ರಲ್ಲಿ ನೀವೇ ಬಂದು ನಮ್ಮ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಕುಳಿತಿದ್ದೀರಾ ಅಂದರೆ ಖಂಡಿತವಾಗಿ ಇಲ್ಲಿ ಏನೋ ಇದೆ, ಏನೋ ನಡೀತಾ ಇದೆ, ಅದರ ಅನುಭೂತಿ ಮಾತ್ರ ನನಗಾಗ್ತಾ ಇದೆ. ಹಾಗಾಗಿ ನನಗೊಂದು ಮಗು ಬೇಕು, ಹಾಗೆ ನನಗೆ ಮೋಕ್ಷ ಬೇಕು ಅಂತಲೂ ಕೂಡ ಪ್ರಶ್ನೆ ಇಟ್ಟರಂತೆ, ಎರಡು ಆಸೆಗಳಿದ್ದಾವೆ ನನ್ನ ಜೀವನದಲ್ಲಿ, ಆ ಎರಡು ಆಸೆಗಳನ್ನು ನೀವು ಈಡೇರಿಸಬೇಕು ಅಂತೇಳಿ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ಕೊಂಡ್ಮೇಲೆ ಸ್ನೇಹಿತರೆ, ಇವ್ರ ಜೀವನದಲ್ಲಿ ಒಂದು ಅದ್ಭುತ ಪವಾಡವೇ ನಡೆದಿದೆ. ಇವರ ಜೀವನದಲ್ಲಿ ಇವರಿಗೆ ಮಕ್ಕಳ ಭಾಗ್ಯ ಲಭ್ಯವಾಗಿದೆ ಸ್ನೇಹಿತರೆ. ಇವರೀಗ ಒಂದು ಮಗುವಿನ ತಾಯಿಯಾಗಿದ್ದಾರೆ. ಇಲ್ಲಿಗೆ ಮುಗ್ದಿಲ್ಲ ಬಾಬಾರವರ ಲೀಲೆ ತೋರಿಸೋದು ಇವ್ರ ಜೀವನದಲ್ಲಿ ಸ್ನೇಹಿತರೆ. ಅಂದರೆ ಇದಾದ ನಂತರ ಇವರಿಗೆ ಖುಷಿ ಆಗ್ಬಿಟ್ಟಿದೆ, ಬಹಳ ಖುಷಿ ಆಗ್ಬಿಟ್ಟಿದೆ. ಹಾಗಾಗಿ ಒಂದು ಬಾಬಾರವರ ಆಶೀರ್ವಾದದಿಂದನೇ ನನಗೆ ಮಗುವಾಗಿದೆ, ಆಗೋದೇ ಇಲ್ಲ ಅಂದ್ಕೊಂಡಿದ್ದೆ, ನಡೆಯದೇ ಇರೋದೇ ನಡೆಸ್ಬಿಟ್ಟಿದ್ದಾರೆ ಬಾಬಾ ನನ್ನ ಜೀವನದಲ್ಲಿ. ಹಾಗಾಗಿ ನಾನು ಶಿರಡಿಗೆ ಹೋಗಬೇಕು ಅಂತ ಹೇಳಿ ಮಗು ಹುಟ್ಟಿದ ತಕ್ಷಣವೇ ಅಂದರೆ ಒಂದೆರಡು ತಿಂಗಳಿಗೆ ಇವರು ಶಿರಡಿಗೆ ಯಾತ್ರೆ ಮಾಡಿದ್ದಾರೆ ಸ್ನೇಹಿತರೆ. ಅಲ್ಲಿ ಹೋಗಿ ಇವರು ಅಲ್ಲಿ ಹೋಗಿ ಇವರು ಇಳಿತಿದ್ದ ಹಾಗೆ ಇವ್ರಿಗೆ ಏನೋ ಒಂದು ರೀತಿ ಆ ಮಣ್ಣಿನ ಸ್ಪರ್ಶ ಆಗ್ತಿದ್ದ ಹಾಗೆ ಏನೋ ಒಂದು ರೀತಿ ಮನಸ್ಸಲ್ಲಿ ಆನಂದ, ಹುಮ್ಮಸ್ಸು, ಉತ್ಸಾಹ, ಅಂದರೆ ನಾನು ಇಲ್ಲಿ ಮೊದಲೇ ಬಂದಿದ್ದೀನಿ ಮೊದಲೇ ಬಂದಿದ್ದೀನಿ ಅಂಥೇಳಿ ಇವರಿಗೆ ಅನ್ನಿಸ್ಲಿಕ್ಕೆ ಶುರುವಾಯ್ತಂದರೆ, ಅಂದರೆ ಆ ಜಾಗ ನನಗೆ ಬಹಳ ಪರಿಚಿತವಾದ ಜಾಗ, ಎಲ್ಲೆಲ್ಲಿ ಏನೇನಿದೆ ಅಂತೇಳಿ ಇವರಿಗೆ ಅನ್ನಿಸ್ಲಿಕ್ಕೆ ಶುರುವಾಯ್ತಂತೆ. ಅಂದರೆ ಇದಾದ ನಂತರ ಇವರು ದ್ವಾರಕಾ ಮಾಯಿಗೆ ಹತ್ರ ಹೋದ್ರಲ್ಲ, ಆವಾಗ ಇವರಿಗೆ ಪರಿಪೂರ್ಣವಾಗಿ ಅರ್ಥ ಆಯ್ತಂತೆ, ನನಗೂ ಇಲ್ಲಿಗೂ ಯಾವುದೋ ಜನ್ಮದ ಋಣ ಇದೆ, ಹಾಗಾಗಿ ಬಾಬಾ ನನ್ನ ಜೀವನದಲ್ಲಿ ನನ್ನ ಕನಸಲ್ಲಿ ಬಂದಿದ್ದು, ಇದೇ ದ್ವಾರಕಾ ಮಾಯಿಯನ್ನು ನಾನು ಕನಸಲ್ಲಿ ಕಂಡಿದ್ದು. ಆದರೆ ಈಗ ಇದು ಅಭಿವೃದ್ಧಿ ಹೊಂದಿದೆ, ಹಿಂದೆ ಹೇಗಿತ್ತಲ್ಲ ಅಂದರೆ ಇವರು ಫೋಟೋದಲ್ಲೂ ಕೂಡ ನೋಡಿದ್ದಾರೆ ಅದನ್ನು, ಹಿಂದೆ ಹೇಗಿತ್ತು ಅಂತೇಳಿ. ಆ ಹಿಂದೆ ಹೇಗೆ ಹಳೆ ಮಸೀದಿ ಇತ್ತಲ್ಲ, ಹಿಂದೆ ಹೇಗಿತ್ತಲ್ಲ ಆ ಮಸೀದಿ, ಅದು ಪಾಳು ಮಸೀದಿಯಲ್ಲೇ ಬಾಬಾ ಮೊದಲು ವಾಸ ಮಾಡಿದ್ದು, ಅದನ್ನೇ ಈಗ ದ್ವಾರಕಾಮಾಯಿ ಅಂತೇಳಿ ಪುನರುತ್ಥಾನ ಮಾಡಿರೋದು ಸ್ನೇಹಿತರೆ. ಆ ಜಾಗ ಇವರಿಗೆ ಪೂರ್ಣವಾಗಿ ನಾನು ಇಲ್ಲೇ ಇದ್ದೆ, ಬಾಬಾರವರ ಸೇವೆ ಮಾಡಿದ್ದೆ, ಈ ರೀತಿಯೆಲ್ಲ ಇವರಿಗೆ ಒಂದು ನೆನಪು, ಅಂದ್ರೆ ತುಂಬ ಆನಂದ ಆಯಿತು. ಹಾಗಾದರೆ ಆ ಫಕೀರರು ನೀವೇ, ನೀವೇ ಯಾವಾಗಲೂ, ನಾನು ಎರಡನೇ ಕ್ಲಾಸ್ ಇದ್ದಾಗಿಂದನೂ ನೀವೇ ನನ್ನ ಕನಸಲ್ಲಿ ಬರ್ತಾ ಇರೋದು, ಆದರೆ ಮುಖ ಮಾತ್ರ ನನಗೆ ಯಾವತ್ತಿಗೂ ಕಾಣಿಸಿಲ್ಲ ಬಾಬಾ. ನಾನಿಲ್ಲಿ ಮೂರು ದಿನ ಇರ್ತೀನಿ, ನೀವೇ ನನಗೆ ಮಗುವಿನ ಭಾಗ್ಯವನ್ನು ಕರುಣಿಸಿದ್ದೀರಾ ಅಂತೇಳಿ ನನ್ನ ಮಗು, ನಾನು, ನನ್ನ ಗಂಡ ದರ್ಶನಕ್ಕೋಸ್ಕರ ಬಂದಿದ್ದೀವಿ, ನಿಮ್ಮ ದರ್ಶನ ಭಾಗ್ಯವನ್ನು ಕೊಡಬೇಕು, ಹಾಗೆ ನನ್ನ ಕನಸಲ್ಲಿ ಬಂದು ಆ ಸ್ಪಷ್ಟ ಮುಖವನ್ನು ನೀವು ತೋರಿಸ್ಬೇಕು ಅಂತ ಹೇಳಿ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಂತೆ. ಅದು ನೀವೇ ಅಂತ ಹೇಳಿ ನನಗೆ ಗೊತ್ತಾಗ್ಬಿಟ್ಟಿದೆ, ಇಲ್ಲಿಗೆ ಬಂದಮೇಲೆ ನಾನು ಕನ್ಫರ್ಮ್ ಆಗಿಬಿಟ್ಟಿದೆ ನನಗೆ ಅದು ನೀವೇ ಅಂತ ಹೇಳಿ. ನನಗೆ ನಿಮ್ಮ ಮುಖ ದರ್ಶನದ ಭಾಗ್ಯವನ್ನು ಕರುಣಿಸ್ಬೇಕು, ನಾನಿಲ್ಲಿ ದರ್ಶನ ಮಾಡ್ತೀನಿ, ಆದರೆ ನನಗೆ ನೀವು ನಿಜವಾಗಿಯೂ ಕನಸಲ್ಲಿ ಬಂದು ಅದು ನಾನೇ, ಇಷ್ಟು ದಿನ ನಿನ್ನ ಕನಸಲ್ಲಿ ಬರ್ತಾ ಇದ್ದಿದ್ದು ನಾನೇ ಅಂತ ಹೇಳಿ ನೀವು ನನಗೆ ದರ್ಶನ ಕೊಡಬೇಕು, ಹಾಗೆ ದರ್ಶನ ಕೊಡಬೇಕು. ಕೃಷ್ಣನು, ರಾಮನು, ಈಶ್ವರನು ಎಲ್ಲವೂ ನೀವೇ ಅಂತ ಹೇಳ್ತಾರಲ್ಲ, ಹಾಗಾದರೆ ನಾನು ನಿಮ್ಮನ್ನು ಕೃಷ್ಣನ ರೂಪದಲ್ಲೂ ನೋಡಲಿಕ್ಕೆ ಬಯಸ್ತೀನಿ ಅಂತ ಹೇಳಿ ಅವರು ಕೇಳ್ಕೊಂಡ್ರಂತೆ ಸ್ನೇಹಿತರೆ. ಈ ರೀತಿ ಆದಮೇಲೆ ಆವತ್ತಿನ ದಿನ ಪೂಜೆ ಎಲ್ಲ ಮಾಡಿಸಿ ಇವರು ಏನು ಮಲಗಿದ್ರಲ್ಲ ಶಿರಡಿಯಲ್ಲೇ ಮಲ್ಕೊಂಡಾಗ ಇವರಿಗೆ ಆ ದ್ವಾರಕಾಮಾಯಿನೇ ಕನಸಲ್ಲಿ ಬಂದಿತ್ತಂತೆ. ಬಾಬಾರವರು ಅಸ್ಪಷ್ಟವಾಗಿ ಕಾಣಿಸ್ತಾ ಇದ್ರಲ್ಲ ಇಷ್ಟು ದಿನ, ಅವರ ಮುಖದರ್ಶನವನ್ನು ಇವ್ರು ಮಾಡಿದ್ರಂತೆ ಕನಸಲ್ಲಿ. ಅವರು ತಿರುಗಿ ಇವರಿಗೆ ದರ್ಶನವನ್ನು ಕೊಟ್ಟಾಗ ಬಾಬಾರವರ ದರ್ಶನ ಆಯ್ತಂತೆ. ಹಾಗೆ ಅವರ ಎದೆ ಒಳಗೆ ಕೃಷ್ಣನ ಸಾಕ್ಷಾತ್ಕಾರವೂ ಕೂಡ ಇವರಿಗೆ ಆಯ್ತಂತೆ ಸ್ನೇಹಿತರೆ. ಅದು ಇವ್ರು ಹೇಳ್ತಾರೆ, ಇವರು ಅಳ್ತಾ ಇದ್ರು ಅಳ್ತಾ ಇದ್ರು ಅಂದರೆ ಅದು ಎಷ್ಟು ಅಂದರೆ ಅದು ನನ್ನ ಜೀವನ ಸಾರ್ಥಕ ಆಗಿ ಹೋಯಿತು. ಹಾಗೆ ಅವರು ಈ ರೀತಿ ಹೇಳಬೇಕಾದ್ರೆ ನಿನಗೆ ಮೋಕ್ಷ ಕೂಡ ಇದೇ ಜನ್ಮದಲ್ಲಿ ಸಿಗುತ್ತೆ ಅಂತ ಕೂಡ ನನಗೆ ಆಶೀರ್ವಾದ ಮಾಡಿದ್ದಾರೆ. ನನಗೆ ಸಾಕು, ಇಷ್ಟು ಸಾಕು, ನಾನು ಅವರಲ್ಲೇ ಲೀನ ಆಗ್ತಾ ಇದ್ದೀನಲ್ಲ, ಅದೇ ನನ್ನ ಪರಮ ಸೌಭಾಗ್ಯ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ನನ್ನ ನನ್ನ ಜೀವನನೇ ಸಾರ್ಥಕ ಪಡ್ಕೊಳ್ತು. ಈ ರೀತಿಯಾಗಿ ತಮ್ಮ ಅನುಭವವನ್ನು ಹೇಳ್ಕೊಂಡ್ರು ಸ್ನೇಹಿತರೆ. ಇದನ್ನೇ ಅಲ್ವಾ ಬಾಬಾರವರ ಕರುಣೆ, ದಯೆ, ಪ್ರೇಮ ಅನ್ನೋದು. ಅವರನ್ನು ಒಮ್ಮೆ ನಂಬಿದ್ರು ಸಾಕು, ಅವರು ನಾವು ಅವರ ಕೈಯನ್ನು ಬಿಟ್ಟರು ಕೂಡ ಅವರು ನಮ್ಮ ಹಿಡಿದ ಕೈಯನ್ನು ಎಂದಿಗೂ ಬಿಡೋದಿಲ್ಲ ಅಂತೇಳಿ ನಾನು ಅದಕ್ಕೆ ಹೇಳೋದು ಸ್ನೇಹಿತರೆ. ನಾವು ಅವರಲ್ಲಿ ಪ ನಾವು ಅವರಲ್ಲಿ ನಂಬಿಕೆ ಇಟ್ಟು ಶ್ರದ್ಧೆ ಇಟ್ಟು ಪ್ರಾರ್ಥಿಸಿದಾಗ ಕೆಲವೊಂದು ಸರಿ ಕರ್ಮಗಳಿಗೆ ಅನುಸಾರವಾಗಿ ಫಲ ಸಿಗೋದು ತಡ ಆಗತ್ತೆ. ನಾವು ಸರಿದು ಬಿಡ್ತೀವಿ ಆ ಜಾಗದಿಂದ, ಇಲ್ಲಿ ಫಲ ಸಿಕ್ಕಿಲ್ಲ, ಇನ್ನೊಂದು ಕಡೆ ಅರಸಿ ಹೋಗ್ತೀವಿ, ಇಲ್ಲ ಅಂತಲ್ಲ. ಆದರೆ ಆ ಗುರುವು ಮಾತ್ರ ನಾವು ನಂಬಿದ್ದೀವಿ ಅಂದರೆ ಅದರ ಪ್ರತ್ಯುಪಕಾರವಾಗಿ ಅವರು ನಮ್ಮ ಜೀವನದಲ್ಲಿ ನಾವು ಏನು ಬಯಸಿರ್ತೀವಲ್ವ ಅವ್ರ ಶರಣದಲ್ಲಿದ್ದಾಗ ಅದನ್ನು ಕೊಡಿಸಿಯೇ ತೀರ್ತಾರೆ. ಅಂತಹ ಕರುಣಾಮಯ, ದಯಾಮಯ, ಪ್ರೇಮಮಯಿ ನನ್ನ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವು ಜೀವನದಲ್ಲಿ ಏನನ್ನಾದರೂ ಪಡ್ಕೊಳ್ಬೇಕು ಅಂದರೆ ಪರಿಪೂರ್ಣವಾದ ಶ್ರದ್ಧೆಯಿಂದ ಅವರ ಪಾದಗಳಲ್ಲಿ ಶರಣಾಗಬೇಕು. ಆ ಶರಣಾಗತಿ ಇದೆಯಲ್ಲ, ಆ ಶರಣಾಗತಿ ನಮ್ಮ ಜೀವನದ ಉದ್ಧಾರವಾಗಿರುತ್ತೆ, ಬೆಳಕಾಗಿರುತ್ತೆ ಸ್ನೇಹಿತರೆ. ಹಾಗೆ ಬಾಬಾರವರು ಯಾವುದೇ ಜನ್ಮದಲ್ಲಿ ನಾವು ಅವರನ್ನು ಪೂಜೆ ಮಾಡಿರಲಿ, ಖಂಡಿತವಾಗಿಯೂ ಈ ಜೀವನದಲ್ಲಿ ಈ ಜನ್ಮದಲ್ಲಿ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ಸುಲಭದ ಮಾತಲ್ಲ. ಯಾವುದೋ ಜನ್ಮದ ಪುಣ್ಯದ ಫಲ ಈ ರೀತಿಯಾಗಿ ಅವರ ದರ್ಶನ ಭಾಗ್ಯ, ಅವರು ನಮ್ಮ ಜೀವನದಲ್ಲಿ ರೀತಿಯಾಗಿ ನಮ್ಮನ್ನು ಅವರು ಅವರ ಕಡೆ ಆಕರ್ಷಣೆ ಮಾಡ್ಕೊಂಡಿದ್ದಾರೆ, ಅಂದರೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಾವು ಅವರ ಕೊರಳ ಮುತ್ತಾಗಿ ಹಾರವಾಗಿ ಬದಲಾಗುವ ರೀತಿಯಲ್ಲಿ ನಮ್ಮ ರೀತಿ ನೀತಿ ಕರ್ಮಗಳನ್ನು ಇಟ್ಕೊಂಡ್ರೆ ನಮ್ಮ ಜೀವನ ಪರಿಪೂರ್ಣಗೊಳ್ಳುತ್ತೆ. ನಮ್ಮ ಇಚ್ಛೆಗಳು ಅದು ಭೌತಿಕವಾಗಿರ್ಬೋದು, ಅಂತರಾತ್ಮದ ಮೂಲಕ, ಅಂದರೆ ನಮಗೆ ಮೋಕ್ಷ ಬೇಕು, ಈ ಜನ್ಮ ಸಾಕು, ಈ ರೀತಿಯಾಗಿ ನಾನು ನಿನ್ನಲ್ಲೇ ಲೀನವಾಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾವೆಲ್ಲ ರೀತಿಯಲ್ಲಿ ಇರುತ್ತೆ. ಮನುಷ್ಯ ಅಂದಮೇಲೆ ಇಲ್ಲಿ ಒಂದೇ ರೀತಿ ಬಯಕೆಗಳಿರೋದಿಲ್ಲ. ಕೆಲವರಿಗೆ ಇದೇ ರೀತಿ ನನಗೆ ಮುಂದಿನ ಜನ್ಮನೂ ಸಿಗಬೇಕು, ನೀವೇ ನನಗೆ ಗಂಡ ಆಗಬೇಕು, ನೀವೇ ನನಗೆ ಹೆಂಡತಿ ಆಗಬೇಕು, ಇದೇ ಥರ ಮಕ್ಕಳಿರಬೇಕು, ಇದೇ ಥರ ಕುಟುಂಬ ಇರಬೇಕು ಅಂತೇಳಿ ಬಯಸೋರು ಕೆಲವರಿದ್ದರೆ, ಕೆಲವ್ರು ಏನಂತಾರೆ, ನನಗೆ ಸಾಕು, ಇಷ್ಟು ಜನ್ಮಕ್ಕೆ ಎಲ್ಲವನ್ನ ಕೊಟ್ಟಿದೀಯ ತಂದೆ, ಮುಂದೆ ಮುಂದಿನ ಜನ್ಮಕ್ಕೆ ನನಗೆ ಮೋಕ್ಷವನ್ನು ಕೊಟ್ಬಿಡು. ಮೋಕ್ಷ ಅಂದರೆ ಏನು? ಅವರಲ್ಲೇ ನಾವು ಲೀನವಾಗೋದು. ಲೀನವಾಗೋದು ಅಂದರೆ ನಮಗೆ ಸಾಕು ಈ ಜನ್ಮ, ಮೋಕ್ಷ ಕೊಡು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಆ ದೇವರಲ್ಲೇ ನಾವು ಲೀನವಾಗಿ ಹೋಗ್ಬಿಡ್ತೀವಿ. ಅಂದರೆ ಅವರ ಅಂಶವೇ ನಾವಾಗಿರ್ತೀವಿ. ಮತ್ತು ಅವರಿಗೆ ಸೇರಲಿಕ್ಕೆ ಏನು ಬಯಸ್ತೀವಲ್ವ ಪರಿಪೂರ್ಣವಾಗಿ ಅದನ್ನೇ ಮೋಕ್ಷ ಅಂತಾರೆ ಸ್ನೇಹಿತರೆ. ಈ ರೀತಿಯಾಗಿ ಅವರಿಗೆ ಮೋಕ್ಷ ಕೂಡ ಕೊಡ್ತೀನಿ ಅಂತೇಳಿ ಬಾಬಾರವರು ಆಶೀರ್ವಾದ ಮಾಡಿದ್ರಂತೆ. ಹಾಗೆ ಎರಡೂ ಕೈಗಳನ್ನು ಎತ್ತಿ ಅವರಿಗೆ ಆಶೀರ್ವಾದ ಮಾಡಿದ್ರಂತೆ ನಗ್ನಗ್ತಾ. ಹೀಗೆ ತುಂಬ ಜನರ ಅನುಭವವನ್ನು ಕೇಳೋಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರಲ್ಲ ಬಾಬಾ, ಅವರ ಲೀಲೆಗಳನ್ನು ಕೇಳೋದೇ ಒಂದು ಸೌಭಾಗ್ಯ, ಅದಕ್ಕಿಂತ ಬೇರೆ ಭಾಗ್ಯನೇ ಇಲ್ಲ ಅಂಥೇಳಿ ನಾನು ಅಂದ್ಕೊಳ್ತೀನಿ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ವಿಶ್ವಾಸ ಕಳ್ಕೊಬೇಡ್ರಿ. ಗುರುವು ಎಂಥವರು ಅಂದರೆ, ಅವರ ಗುರುವು ಎಂಥ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಅಂದರೆ ಅವರ ಪಾದಗಳಲ್ಲಿ ನಾವು ಒಮ್ಮೆ ದೃಢವಾದ ವಿಶ್ವಾಸವಿಟ್ಟು ಶರಣಾದರೆ ಸಾಕು, ಎಂಥದ್ದೇ ಸಂದರ್ಭ ಬರಲಿ ಅವರು ನಮ್ಮ ಕೈಯನ್ನು ಬಿಡೋದಿಲ್ಲ ಸ್ನೇಹಿತರೆ. ಎಂಥದ್ದೇ ಪಾಪ ಮಾಡಿರಲಿ, ಪಶ್ಚಾತ್ತಾಪ ಪಟ್ಟು ಒಮ್ಮೆ ಅವರ ಪಾದಗಳಲ್ಲಿ ಶರಣಾಗಿ ಒಂದು ಬದುಕಲಿಕ್ಕೆ ಅವಕಾಶ ಕೊಡು ತಂದೆ ಗುರುವೇ ಅಂತ ಹೇಳಿ ನಾವು ಕೇಳಿದ್ದೆ ಆದರೆ ಆ ಭಗವಂತನೇ ಎದುರಾಗಿ ನಿಂತು ಶಿಕ್ಷೆ ಕೊಡಲಿಕ್ಕೆ ಬಂದರೂ ಕೂಡ ಆ ಗುರುವು ತಡೀತಾರೆ. ನನ್ನ ಭಕ್ತನಿಗೆ, ನನ್ನ ಶಿಷ್ಯನಿಗೆ ಒಂದು ಅವಕಾಶ ಕೊಡಿ ತಂದೆ, ಕೊಡು ಪರಮಾತ್ಮ, ಅವನನ್ನು ನಾನು ತಿದ್ದುತ್ತೀನಿ, ಅವನಿಗೆ ಒಂದು ಬೆಳಕನ್ನು ತೋರಿಸ್ತೀನಿ.
ಸರಿ ತಪ್ಪುಗಳ ಅರಿವನ್ನು ಮೂಡಿಸ್ತೀನಿ. ಯಾವ ರೀತಿ ಕರ್ಮದ ಉದ್ದೇಶಗಳನ್ನು ಹೊಂದಿ ಜೀವನದಲ್ಲಿ ಕೆಟ್ಟ ಕರ್ಮವನ್ನು ಕಳ್ಕೊಳ್ಬೋದು ಅನ್ನುವ ದಾರಿಯನ್ನು ತೋರಿಸ್ತೀನಿ. ಒಟ್ಟಾರೆಯಾಗಿ ನಿನ್ನ ಸಮಕ್ಷಮ ನಿಂತುಕೊಳ್ಳುವ ಯೋಗ ಯೋಗ್ಯತೆಯನ್ನು ಅವನಲ್ಲಿ ಬಲಪಡಿಸ್ತೀನಿ, ತಿರುವನ್ನು ಕೊಡ್ತೀನಿ ಅವನ ಜೀವನಕ್ಕೆ. ಅವನ ಕರ್ಮಗಳನ್ನು ಕಳ್ಕೊಂಡು ನಿನ್ನ ಸಮಕ್ಷಮ ನಿಂತ್ಕೊಳ್ಳುವಂಥ ಅರ್ಹತೆಯನ್ನು ನಾನು ಅವನಿಗೆ ಕೊಡ್ತೀನಿ, ಒಂದು ಅವಕಾಶವನ್ನು ಕೊಡು ಅಂತನೂ ಆ ಗುರುವೇ ನಮ್ಮ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ ಸ್ನೇಹಿತರೆ. ಅಂತಹ ಕರುಣಾಮಯ ದಯಾಮಯ ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಈ ಬಾಬಾರವರ ಮಹಿಮೆ, ಈ ಪವಾಡ ನಿಮಗೆ ಇಷ್ಟವಾಗಿದ್ದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.